ನಾವು ಪ್ರತಿ ವರ್ಷ ದಿನವನ್ನು ಆಚರಣೆ ಮಾಡ್ತೇವೆ. 22nd ಏಪ್ರಿಲ್ದಂದು ಪ್ರತಿ ವರ್ಷ ಈ ದಿನವನ್ನು ಆಚರಿಸ್ತೇವೆ. ಯಾಕಂತಂತಂದ್ರೆ ಪರಿಸರದ ಮಹತ್ವವನ್ನು ತಿಳಿಸಲು ಮತ್ತು ಅದರ ಸಂರಕ್ಷಣೆ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲು ನಾವು ಪ್ರತಿ ವರ್ಷ ಈ ದಿನವನ್ನು ಆಚರಣೆ ಮಾಡ್ತೇವೆ. ಪರಿಸರ ಅನ್ನೋದು ತುಂಬಾ ಮುಖ್ಯ. ನೀವೆಲ್ಲ ಓದಿದ್ದೀರಾ, ಸ್ಕೂಲಲ್ಲಿ ಪಾಠ ಮಾಡಿರ್ಬೇಕಲ್ಲ ನಿಮಗೆ. ಪರಿಸರ ಬಗ್ಗೆ ಓದಿದ್ದೀರಾ? ಪರಿಸರ ಅಂದ್ರೆ ಏನು, ಪರಿಸರ ನಮ್ಗೆ ಏನು ಕೊಡುತ್ತೆ, ನಾವು ಪರಿಸರಕ್ಕೆ ಏನು ಕೊಡಬೇಕು, ಪರಿಸರನ ನಾವು ಹೇಗೆ ರಕ್ಷಣೆ ಮಾಡಬೇಕು, ಇದರ ಬಗ್ಗೆ ಎಲ್ಲ ನೀವು ಓದಿದ್ದೀರಾ, ಹೌದಲ್ಲ? ಓದಿದ್ದೀರಲ್ಲ? ನಾವು ಈ ದಿನವನ್ನು ಈಗ ಸದ್ಯದಿಂದ ಆಚರಿಸ್ತಾ ಇಲ್ಲ. ಇದಕ್ಕೊಂದು ತುಂಬಾ ದೊಡ್ಡ ಇತಿಹಾಸ ಇದೆ. ಈ ದಿನವನ್ನು ನಾವು ಮೊಟ್ಟ ಮೊದಲೇ ಆಚರಿಸಿದ್ದು 1970ರಲ್ಲಿ, 1970ರಲ್ಲಿ ಫಸ್ಟ್ ಟೈಮ್ ಇದನ್ನು ಆಚರಿಸಿದ್ದು ಅಮೆರಿಕಾದಲ್ಲಿ. ಅಲ್ಲಿ ಒಬ್ಬ ವ್ಯಕ್ತಿಯಾಗಿದ್ದರು, ಅವ್ರ ಹೆಸರು ಸೆನೆಟರ್ ಗೆರಾಲ್ಡ್ ನೆಲ್ಸನ್ ಅಂತ. ಸೆನೆಟರ್ ಗೆರಾಲ್ಡ್ ನೆಲ್ಸನ್ ಅವರು ಎನ್ವೈರನ್ಮೆಂಟ್ ಆಕ್ಟಿವಿಸ್ಟ್ ಅವರು. ಆ ಸಮಯದಲ್ಲಿ 1970 ಆ ಕಾಲದಲ್ಲಿ ಕೈಗಾರಿಕಾ ಬೆಳವಣಿಗೆ ತುಂಬಾ ಜೋರಾಗಿ ನಡೆದಿತ್ತು ಅಮೆರಿಕಾದಲ್ಲಿ. ಅದರಿಂದ ನಮ್ಮ ಪರಿಸರಕ್ಕೆ ಹಾನಿ ಉಂಟಾಗ್ತಾ ಇತ್ತು ತುಂಬಾ ಪರಿಸರ. ನಾವು ಈ ದಿನವನ್ನು ಪ್ರತಿ ವರ್ಷ ಆಚರಿಸ್ತಾ ಇದ್ದೇವೆ. ನಾವೆಲ್ಲ ನೋಡ್ತಾ ಇದ್ದೇವೆ, ಇವಾಗ ಬಿಸಿಲು ಎಷ್ಟಾಗಿದೆ ನಿಮ್ಗೆ ಗೊತ್ತು. ಹೊರಗಡೆ ಹೋಗಕ್ ಆಗ್ತಾ ಇಲ್ಲ ಮನೆ ಬಿಟ್ಟು. ಇವಾಗ ರಜೆಗಳಿವೆ ನಿಮಗೆ, ಮನೆಯಲ್ಲಿ ಇರ್ತಿದ್ದೀರಾ, ಹೊರಗಡೆ ಹೋಗಿ ಆಟ ಆಡಬೇಕು, ಎಲ್ಲಾದ್ರೂ ಹೋಗ್ಬೇಕು. ಇದ್ದೀವಿ. ಈ ಪರಿಸರ ಹಾಳು ಮಾಡೋದ್ರಿಂದ ಈ ತರ ಎಲ್ಲ ಸಮಸ್ಯೆ ನಮ್ಗೆಲ್ಲ ಆಗ್ತಿದೆ. ಅದಕ್ಕಾಗಿ ಈ ದಿನ ಏನ್ ಮಾಡ್ತೇವೆ ನಾವು, ಈ ದಿನವನ್ನು ಆಚರಣೆ ಮಾಡಿ ನಮ್ಮ ಭೂಮಿಗೆ ಏನೆಲ್ಲ ಸಮಸ್ಯೆಗಳು ಆಗ್ತಾ ಇದ್ದಾವೆ, ಅದರಿಂದ ನಮ್ಗೆ ನಮ್ಮ ಮೇಲೆ ಏನ್ ದುಷ್ಪರಿಣಾಮ ಆಗ್ತಿದೆ, ಅದಕ್ಕೆ ಪರಿಹಾರಗಳು ಏನು, ಅದನ್ನೆಲ್ಲ ನಾವು ಕಂಡುಹಿಡಿಯಲು, ಅದರ ಬಗ್ಗೆ ಚರ್ಚೆ ಮಾಡಲು ಈ ದಿನವನ್ನು ನಾವು ಪ್ರತಿ ವರ್ಷ ಆಚರಣೆ ಮಾಡ್ತೇವೆ. ಗೊತ್ತಾಯ್ತಾ ಯಾಕಂತ, ಯಾಕೆ ಆಚರಣೆ ಮಾಡ್ತೇವೆ ಅಂತ? ಎಲ್ರಿಗೂ ಅರ್ಥ ಆಯ್ತಲ್ಲ? ನೀವೆಲ್ಲ ಓದಿದ್ದೀರಾ ಸೌರಮಂಡಲ ಓದಿದಿರಲ್ಲ? ಎಷ್ಟು ಗ್ರಹಗಳಿವೆ ನಮ್ಮ ಸೌರಮಂಡಲದಲ್ಲಿ ಹೇಳ್ಬೇಕು.
ಎಂಟ ಒಂಬತ್ತು? ನಾವು ಓದಿದ್ದು ಒಂಬತ್ತು, ಆಮೇಲೆ ಏನೋ ಎಂಟಾಗಿದೆ. ಒಂದು ಗ್ರಹ ಇಲ್ಲ ಅಂತ ಏನೋ ಆಮೇಲೆ ಬಂದಿದೆ. ನಮಗೆಲ್ಲ ಪಾಠ ಮಾಡಿದ್ದು ಒಂಬತ್ತಂತೆ, ಎಂಟವಲ್ಲ. ಆ ಎಂಟು ಗ್ರಹಗಳಲ್ಲಿ ಜೀವನ ಇರೋದು ಯಾವ ಗ್ರಹದಲ್ಲಿ? ಭೂಮಿಯಲ್ಲಿ ಮಾತ್ರ. ಬೇರೆ ಕಡೆ ಜೀವನ ಇಲ್ಲ. ಅಲ್ಲಿ ಮನುಷ್ಯರೇ ಇಲ್ಲ. ಮನುಷ್ಯರ ಬಿಟ್ಟು ಯಾವುದೇ ಜೀವಿ ಇಲ್ಲ, ಇರಲು ಸಾಧ್ಯವಿಲ್ಲ. ಇದೊಂದೇ ನಮ್ದು ಭೂಮಿ. ನಾವು ಅದೃಷ್ಟವಂತರು, ನಾವು ಇಲ್ಲಿ ಜನಿಸಿದೇವಿ, ಈ ಹುಟ್ಟಿದೇವಿ ಅಂತಂತೆ. ಇದೊಂದೇ ಭೂಮಿ. ಹಾಗಾಗಿ ನಾವು ಇದನ್ನ ಚೆನ್ನಾಗಿ ನೋಡ್ಕೋಬೇಕಲ್ಲ. ಇದೇ ಉಳಿಲಿಲ್ಲ ಅಂತಂದ್ರೆ, ಹಾಳಾಗೋಯ್ತಂತಂದ್ರೆ ಇಲ್ಲಿಯೂ ಜೀವನ ಇರಲ್ಲ, ಯಾವುದೇ ಜೀವಿನೂ ಹುಟ್ಟಲ್ಲ, ಬೆಳೆಯಲ್ಲ. ಅದಕ್ಕಾಗಿ ನಾವು ಉಳಿಬೇಕು, ಮುಂಬರುವ ನಮ್ಮ ಜನರೇಷನ್ ಅದು ಉಳಿಬೇಕು, ಜೀವಿಸ್ಬೇಕು ಅಂತಂದ್ರೆ ನಾವು ಇದನ್ನು ಚೆನ್ನಾಗಿ ನೋಡ್ಕೋಬೇಕು, ಇದರ ಸಂರಕ್ಷಣೆ ಮಾಡಬೇಕು. ಭೂಮಿ ಅಂದ್ರೆ ಏನು? ಬರೀ ನೆಲ ಅಲ್ಲ. ಭೂಮಿ ಅಂದ್ರೆ ನೈಸರ್ಗಿಕ ವಸ್ತುಗಳಾದ.